ಮಮ್ಮಿ, ರೇಡಿಯೋ ಮಿರ್ಚಿನಲ್ಲಿ ಹಾಡು ಬರ್ದೆ ಗೊರಕೆ ಬರ್ತಾ ಇದೆ ಯಾಕೆ?
ಹ್ಮ್. <laughs> ಅದು ರೇಡಿಯೋ ಸ್ಪೀಕರ್ ಅಲ್ವೋ, ನಿಮ್ಮ ಅಪ್ಪನ ಲೌಡ್ ಸ್ಪೀಕರು. <laughs>
ಹೌದಾ? ನೋಡ್ತೀನಿ ಇರು. ಮಮ್ಮಿ, ಯಾವಾಗಲೂ ಡ್ಯಾಡಿ ಯಾಕೆ ಎಮ್ಮೆ ಥರ ನಿದ್ದೆ ಮಾಡ್ತಾ ಇರ್ತಾರೆ?
ಹ್ಮ್. ನಿಮ್ಮಪ್ಪ ಎದ್ದು ಕಡ್ದು ಗುಡ್ಡೆ ಹಾಕೋದು ಏನಿದೆ ಹೇಳು? ಎಲ್ಲ ದಿನಾನೂ ರಜಾ ದಿನಾನೇ. ಕೆಲ್ಸ ಇಲ್ಲ, ಕಾರ್ಯ ಇಲ್ಲ. ಅದಕ್ಕೆ ನನ್ನ ಕೈಲಿ ಪರ್ಕೆ, ಅವ್ರಿಗೆ ಗೊರ್ಕೆ.
ಗೀತಾ, ಅಯ್ಯೋ ಅಯ್ಯಪ್ಪ, ಬಾಡಿ ಎಲ್ಲ ಒಂಥರ ಆಗ್ಬಿಟ್ಟಿದೆ ಕಣೆ.
ಏನ್ರಿ? ಯಾಕೆ?
ಏನು ಯಾಕೆ? ಸೋಮವಾರದಿಂದ ಶನಿವಾರದವರೆಗೂ ಹಗಲು ರಾತ್ರಿ ಕೆಲಸ ಮಾಡಿ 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 ಬಾಡಿ ಬಂಪರ್ ಹೀಟ್ ಆಗ್ಬಿಟ್ಟಿದೆ.
ಅದಕ್ಕೆ ನಾನೇನ್ ಮಾಡ್ಲಿ?
ಹೇಳ್ತೀನಿ ಕೇಳೋ, ನೀನು ಅಡಿಯಿಂದ ಮುಡಿವರೆಗೂ ದೇಹದಲ್ಲಿ ಅರ್ಧ ಇಂಚು ಬಿಡ್ದಂಗೆ ಈ ಎಣ್ಣೆ ತೊಗೊಂಡು ಚೆನ್ನಾಗಿ ಮಾಲಿಶ್ ಮಾಡ್ಬಿಡು, ಬಾಡಿ ಕೂಲಾಗಿ ಕಂಟ್ರೋಲ್ ಬಂದ್ಬಿಡುತ್ತೆ.
ಹ್ಮ್. ಹಾ. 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 ಅಲ್ಲ ರೀ, ನಾನು ನಿಮ್ಮ ಹಾಗೆ ಆಫೀಸಿಗೆ ಹೋಗ್ತೀನಲ್ವಾ, ಆಫೀಸ್ ಕೆಲಸ ಮಾಡೋದ್ರ ಜೊತೆಗೆ ಮನೇಲೂ ಎಲ್ಲ ಕೆಲಸ ನಾನೇ ಮಾಡ್ತೀನಿ.
ಹಾಂ, ಅದಕ್ಕೆ ಹಾಂ
ನನಗ್ ಸುಸ್ತಾಗಲ್ವಾ?
ಹ್ಞೂ.